Soraba ವಿಧಾನಸಭಾ ಕ್ಷೇತ್ರದ ಲಂಬೋದರ ಯುವಕ ಸಂಘದಿಂದ ಅದ್ದೂರಿ ಗಣಹೋಮ ಹಾಗೂ ಪೂಜಾ ಕೈಂಕರ್ಯಗಳು. ಸತತ ಇಪ್ಪತ್ತೆರಡು ವರ್ಷಗಳ ಕಾಲ ಲಂಬೋದರ ಯುವಕ ಸಂಘವನ್ನ ಪ್ರೋತ್ಸಾಹಿಸಿ ಸಹಕರಿಸಿದ ಎಲ್ಲ ಭಕ್ತರಿಗೂ ಹಾಗೂ ಜಯಂತಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆ ಸಲ್ಲಿಸಿದ್ರು ಲಂಬೋದರ ಯುವಕರ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಮತ್ತು ಎಲ್ಲ ಪದಾಧಿಕಾರಿಗಳು. Soraba ಪಟ್ಟಣದಲ್ಲಿರುವಂತಹ ಜಯಂತಿ ಗ್ರಾಮದಲ್ಲಿ ಸತತ ಇಪ್ಪತ್ತೆರಡು ವರ್ಷಗಳ ಕಾಲದಿಂದ ಲಂಬೋದರ ಯುವಕ ಸಂಘದವರು ಗಣೇಶ ಚತುರ್ಥಿಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಿದ್ದಾರೆ. ಈ ಸಂಘಕ್ಕೆ ಹಳೆ soraba ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಈ ಗಣೇಶೋತ್ಸವ ನಡೆದುಕೊಂಡು ಬರ್ತಿದೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ತಿಳಿಸಿದ್ರು ನಾಗರಾಜ್ ಕೆ ರವರು.
ಲಂಬೋದರ ಯುವಕ ಸಂಘ ಈ ಜಯಂತಿ ಗ್ರಾಮ ಇಲ್ಲಿ ಸ್ಟಾರ್ಟ್ ಆಗಿ ಇಪ್ಪತ್ತೆರಡು ವರ್ಷ ಆಯಿತು. ಇವತ್ತು ಇಪ್ಪತ್ತೆರಡನೇ ವರ್ಷದ ಅಧ್ಯಕ್ಷರಾಗಿ ರವಿಕುಮಾರ್ ವಹಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಅವರ ಜೊತೆಗೆ ಸಹಕಾರವಾಗಿ ಜಯಂತಿ ಗ್ರಾಮದ ಎಲ್ಲ ಯುವಕರು ಮತ್ತು ಬಂಗಾರಪ್ಪ ಬಡಾವಣೆ, ಹೊಸಪೇಟೆ ಹಕ್ಲು ಎಲ್ಲ ಯುವಕರು ಅವ್ರ ಕೈ ಜೋಡಿಸಿದ್ದಾರೆ. ಪ್ರತಿನಿತ್ಯ ಪೂಜೆ ಪುನಸ್ಕಾರ ನಡೀತಾ ಇದೆ. ಆನಂತರ ಇವತ್ತು ಅನ್ನ ಗಣಹೋಮ ಮತ್ತು ಅನ್ನ ಸಂತರ್ಪಣೆ ಇತ್ತು. ಅದು ಒಳ್ಳೆ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ದೇವರು ಒಳ್ಳೆ ರೀತಿಯಲ್ಲಿ ಇನ್ನೂ ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ದೇವರು ಅವರಿಗೆ ಒಳ್ಳೆಯ ಆಯುರ ಆರೋಗ್ಯ ಸಹ ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ಸಹಕಾರ ಅವರಿಗೆ ಜನಕ್ಕೆ ಸಿಗಲಿ. ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮುಂದೂ ಕೂಡ ಇನ್ನೂ ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ಲಿಕ್ಕೆ ನಾನು ದೇವರಲ್ಲಿ ಕೇಳ್ಕೊಳ್ತಾ ಅವರಿಗೆ ನನ್ನ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಕಳೆದ ಇಪ್ಪತ್ತೆರಡು ವರ್ಷಗಳ ಕಾಲದಿಂದಲೂ ಜಯಂತಿ ಗ್ರಾಮದಲ್ಲಿರುವಂತಹ ಶ್ರೀ ಗಣೇಶನ ದೇವಸ್ಥಾನದ ಪೂಜೆ ಹಾಗೂ ಗಣೇಶ ಚತುರ್ಥಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರುತ್ತಿರುವಂತಹ ಮಂಜುನಾಥ್ ಶಾಸ್ತ್ರಿರವರ ತಂಡವೂ ಕೂಡ ಇಂದು ಗಣಹೋಮ ಪೂಜಾ ಕೈಂಕರ್ಯಗಳನ್ನ ಇಲ್ಲಿ ನೆರವೇರಿಸಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಹೋಮ ಮತ್ತು ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸಲಾಗಿತ್ತು. ಇದರಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಶ್ರೀ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾದರು.
ಪೃಥ್ವೇ ಸ್ವಾಹ, ಪೃಥ್ವೇ ಸ್ವಾಹ. ಅವಾತಿತು ಅಮೃತಾನಿ ವಿಶ್ವ ತವೇ ಮಾತೆ ಕರೋಮಿ. ಓಂ ಶಾ ಮೂಸು ನಮಸ್ಕಾರ ಮಾಡಲಿ ಎಲ್ಲರೂ ಹಾಕಿ. ಮೋದಕಂ ಮೋದಕಂ ಹಸ್ತೇನ ಪ್ರತಿವಂಚಿತಂ.
Soraba ತಾಲೂಕಿನ ಜಯಂತಿ ಗ್ರಾಮ ಮತ್ತು ಹಳೆಯ ಸೊರಬದ ಸಕಲ ಸುತ್ತಮುತ್ತ ಗ್ರಾಮಸ್ಥರು ಮತ್ತೆ ಭಕ್ತ ಮಹಾಶಿವಗಳು ಪ್ರತಿ ವರ್ಷದಂತೆ ಈ ಈ ವರ್ಷನೂ ಸಹ ಇವತ್ತು ನಾವು ಇಪ್ಪತ್ತೆರಡನೇ ವರ್ಷದ ಒಂದು ವರಸಿದ್ಧಿವಿನಾಯಕ ಒಂದು ವೃತವನ್ನ ಒಂದು ಆ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇವತ್ತಿನ ದಿವಸ ಮೂರನೇ ದಿವಸದಲ್ಲಿ ನಾವು ಪ್ರತಿ ವರ್ಷದಂತೆ ಸತ್ಯನಾರಾಯಣ ಸ್ವಾಮಿ ವ್ರತಕತೆ ಹಾಗೂ ಮೋದಕ ಹಸ್ತೆಯ ಅಷ್ಟದ್ರವ್ಯ ಸಹಿತ ಗಣಹೋಮವನ್ನು ನಡೆಸಿ ಇದುವರೆಗೂ ಸಹಿತ ಎಲ್ಲರೂ ಸಹಿತ ಕೃ- ಕೃಪೆಗೆ ಪಾತ್ರರಾಗಿದ್ದಾರೆ. ಮಹಾಗಣಪತಿಯ ಸನ್ನಿಧಿಯಲ್ಲಿ ನಮ್ಮ ಭಕ್ತಾದಿಗಳಿಗೆ, ಸಕಲ ಇಷ್ಟಾದಿ ಗ್ರಾಮಸ್ಥರಿಗೆ ಮತ್ತು ಇದನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಪ್ರಯೋಜಕರಿಗೆ ಎಲ್ಲರಿಗೂ ಸಹಿತ ಜಯಂತಿ ಗ್ರಾಮ ಲಂಬೋದರ ಯುವಕ ಸಂಘ ಸದಸ್ಯರು, ಕಾರ್ಯದರ್ಶಿಗಳು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮಹಾಗಣಪತಿಯೇ ನಮಃ. ಇದನ್ನಮಃ.
ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಯಂತಿ ಗ್ರಾಮದ ಗ್ರಾಮಸ್ಥರು ಹಾಗೂ ಲಂಬೋದರ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. Vijay Gowli, news twelve Kannada, Soraba.